ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಗೈಸ್, ಇವತ್ತಿನ ಒಂದು ದಿನ ಮೇಯ್ನಾಗಿ ನಿಮ್ಮ ಒಂದು ಫೇವ್ರೆಟ್ ಪರ್ಸನ್ ಯಾರಿದ್ದಾರೆ, ಅವರ ಒಂದು ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಭಾವನೆಗಳು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಇರುತ್ತೆ. ಸೊ ಎಷ್ಟೋ ಜನ ಕೇಳಿದ್ರಿ, ಮೇಡಮ್ ಅವರ ಒಂದು ಮನಸ್ಸಿನಲ್ಲಿ ಏನಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಸಿ, ಮೇಲ್ಗಡೆ ಒಂಥರ ಇರ್ತಾರೆ, ಅದೊಂದು ಬೇರೆ ವಿಚಾರ. ಬಟ್ ಅವ್ರ ಮನಸ್ಸಿನಲ್ಲಿ ಆ್ಯಕ್ಚುಲಾಗಿ ಏನು ನಡೀತಾ ಇದೆ ಅನ್ನೋದು ಬಹಳ ಮುಖ್ಯ. ಅದನ್ನು ನಾವು ತಿಳ್ಕೋಬೇಕು ಸಹ. ಓಕೆ, ಸೊ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನೋಡೋಣ ಅವರ ಒಂದು ಭಾವನೆ, ಮನಸ್ಸಿನ ಒಂದು ಭಾವನೆ ಯಾವ ಥರ ಇದೆ ಅಂತ. ಸೊ ಎಲ್ರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ನಾನು ಕೇಳ್ಕೊತೀನಿ. ಓಕೆ, ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ, ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ, ನನ್ನ ಕಡೆಯಿಂದ ತುಂಬ ತುಂಬ ಪ್ರೀತಿಯ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಕ್ಲೋಸ್ your eyes, ನಿಮ್ಮ ಪರ್ಸನ್ನ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಪರ್ಸನ್ ನಿಮ್ಮ ಎದುರುಗಡೆ ನಿಂತಿರೋ ಥರ ವಿಜುವಲೈಸ್ ಮಾಡಿ. ಓಕೆ, ಸೊ ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ. Think of that person deeply, ಡೀಪಾಗಿ ಥಿಂಕ್ ಮಾಡಿ ನಿಮ್ಮ ಪರ್ಸನ್ಗೆ. ಓಕೆ, ಡಿಯರ್ ಯೂನಿವರ್ಸ್, ಯಾವ ಒಂದು ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. The Ten of Swords. Okay, world energies ಬರ್ತಾವೆ. Okay, so we have, okay, amazing energies. And bottom of the deck ನೋಡೋದಾದರೆ ಫೈವ್ ಆಫ್ ಕಪ್ಸ್ ಎನರ್ಜೀಸ್ ಅಂತಕ್ಕಂಥದ್ದು ಬರ್ತಾ ಇದೆ. ಸೊ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿ, ಮೊದಲನೇದಾಗಿ ನೋಡೋದಾದರೆ, ಸಿ, ಎಷ್ಟೋ ಜನ ಕರೆಂಟ್ ಸಿಚುವೇಶನ್ ಯಾವ ಥರ ಇದೆ ಅಂತಂದರೆ ತುಂಬಾ ನೋವಲ್ಲಿದ್ದೀರಾ, ಡಿಸಪಾಯಿಂಟ್ಮೆಂಟಲ್ಲಿದ್ದೀರಾ. ಏನು ಯಾವುದೋ ಒಂದು ಘಟನೆ ನಿಮ್ಮ ಜೀವನದಲ್ಲಿ ಏನು ನಡೆದು ಹೋಗಿದೆ ಆಲ್ರೆಡಿ, ಆ ಘಟನೆಯನ್ನು ಕುರಿತಾಗಿ ತುಂಬಾ ಪಶ್ಚಾತ್ತಾಪ ಅಂತಕ್ಕಂಥದ್ದು ಪಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಓಕೆ, ಬಹುಶಃ ಹಿಂಗಾಗಬಾರ್ದಿತ್ತು, ಅಥವಾ ನಿಮಗೆ ಸ್ವಾಟ್ಸ್ ಎನರ್ಜಿ ಬಂದಿರೋದ್ರಿಂದ ಯಾರೋ ತುಂಬಾ ಬೆನ್ನಿಗೆ ಚೂರಿ ಹಾಕಿರ್ತಕ್ಕಂಥದ್ದು, ಮೋಸ ಮಾಡಿರ್ತಕ್ಕಂಥ ಸನ್ನಿವೇಶಗಳನ್ನ ನಾವಿಲ್ಲಿ ತುಂಬ ತುಂಬ ನೋಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಸಹ ಎಷ್ಟೋ ಜನ ಹೇಳಬೇಕು ಅಂದರೆ ಆ ವ್ಯಕ್ತಿಯ ಆಗಮನಕ್ಕಾಗಿ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರು ಒಮ್ಮೆ ಮಾತಾಡ್ಸಿದ್ರೆ ಸಾಕು ಅನ್ನೋ ಒಂದು ಅಪೇಕ್ಷೆಯಲ್ಲಿ ಎಷ್ಟೋ ಜನ ಇದ್ದೀರಾ. ಆ್ಯಂಡ್ ಎಷ್ಟೋ ಜನಕ್ಕೆ ಇದು ಒಂದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಸಹ ಆಗಿರುತ್ತೆ. ಸೊ ನೀವೇ ಒಂದು ಊರಲ್ಲಿ ಇರ್ತೀರಾ, ಅವರು ಅಬ್ರಾಡಲ್ಲಿ ಇರ್ಬೋದು ಅಥವಾ ಬೇರೆ ಒಂದು ದೇಶದಲ್ಲಿ, ಸ್ಟೇಟಲ್ಲಿ ಇರಬಹುದು ನಿಮ್ಮ ಒಂದು ವ್ಯಕ್ತಿ ಅಂತಲೇ ಹೇಳ್ಬೋದು.
Because ಎರಡು ಕನ್ಫರ್ಮೇಷನ್ ಕಾರ್ಡ್ ಏನಪ್ಪ ಅಂದರೆ, ಅವರು ನಿಮ್ಮಿಂದ ಸ್ವಲ್ಪ ದೂರದಲ್ಲಿ ಇದ್ದಾರೆ, ಬಟ್ ಆದ್ರೂ ನಿಮ್ಮ ನಡುವೆ ಒಂದು ಸಂಭಾಷಣೆ ಏನಿದೆ ಅದು ಪ್ರತಿನಿತ್ಯ ನಡೀತಾ ಇತ್ತು, ಮಾತುಕತೆ ಅಂತಕ್ಕಂಥದ್ದು ನಡೀತಾ ಇತ್ತು. ಬಟ್ ಆದ್ರೂ ನಿಮಗೆ ಅದೊಂದು ಮಿಸ್ಸಿಂಗ್ ಆಗಿರ್ತಕ್ಕಂಥ ಫೀಲ್ ನಿಮ್ಗೆಲ್ಲೋ ಅನ್ನಿಸ್ತಾ ಇದೆ, ಇಲ್ಲ ಈ ಒಂದು ವ್ಯಕ್ತಿ ನನಗೆ ಸಿಗಬೇಕಾಗಿರ್ತಕ್ಕಂಥ ಟೈಮು ಬೇರೆ ಯಾರಿಗೋ ಕೊಡ್ತಾ ಇದ್ದಾರೆ, ಬೇರೆ ಯಾರ ಜೊತೆನೋ ಇದ್ದಾರೆ ಅನ್ನೋ ಒಂದು ಭಾವನೆ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಓಕೆ, ಯಾಕಂದರೆ ಮೇಯ್ನಾಗಿ ಇವರು first of all long distance ಇರೋದ್ರಿಂದ ನಿಮಗೆ ಅಷ್ಟು ಕ್ಲಾರಿಟಿ ಸಿಗ್ತಾ ಇಲ್ಲ. ಸಿ, ಫಿಸಿಕಲಾಗಿ ಎದುರುಗಡೆ ಇತ್ತು ಅಂತಂದರೆ ನಿಮಗೆ ಓಕೆಪಾ ಈ ವ್ಯಕ್ತಿ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಅರಿವಂತಕ್ಕಂಥದ್ದು ಆಗ್ತಾ ಇತ್ತು. ಆದರೆ ಇಲ್ಲಿ ಸಿಚುವೇಶನ್ ಯಾವ ಥರ ಇದೆ ಅಂದರೆ, ಅವ್ರು ದೂರದಲ್ಲಿ ಇರುವ ಒಂದು ಕಾರಣದಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ, ಈ ಪರ್ಸನ್ ಎಕ್ಸಾಕ್ಟಾಗಿ ಏನು ಮಾಡ್ತಾ ಇದ್ದಾರೆ ಅಂತ. ಓಕೆ, ಹಾಗಿದ್ರೆ ಇದು ಸರಿ ಹೋಗುತ್ತಾ, ವ್ಯಕ್ತಿ ಮತ್ತೆ ನನಗೆ ಅಟೆನ್ಷನ್ ಕೊಡ್ತಾರಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಯಾಕಂದರೆ ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದಿರೋದ್ರಿಂದ ಈ ಕರ್ಮ ಏನಿದೆ ಅಥವಾ ನೀವೇನು ನನಗೆ ಇಲ್ಲ ಇದು ಸ್ವಲ್ಪ ಅನ್ಯಾಯ ಆಗ್ತಾ ಇದೆ, ನನಗೆ ತುಂಬ ನೊಂದಿದ್ದೀನಿ ಈ ವ್ಯಕ್ತಿಯಿಂದ ಅಂತ ನೀವೇನು ಅಂದ್ಕೊಂಡಿದ್ದೀರಿ, ಆ ಕಾಲಚಕ್ರ ಅಂತಕ್ಕಂಥದ್ದು ಇಲ್ಲಿ ಬದಲಾಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಎಷ್ಟೋ ಜನ ಏಂಜಲಿಕ್ ನಂಬರ್ಸ್ನ ಸಹ ತುಂಬಾ ನೋಡ್ತಾ ಇದ್ದೀರಾ. 111 ಆಗಿರ್ಬೋದು, ಸೀಕ್ವೆನ್ಷಿಯಲ್ ನಂಬರ್ಸ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಕಾಣಿಸುತ್ತೆ ನಿಮಗೆ ಅಂತಲೇ ಹೇಳ್ಬೋದು. 111 ಎಸ್ಪೆಷಲಿ ಸಾಮಾನ್ಯವಾಗಿ ತುಂಬ ಜನಕ್ಕೆ ಇದು ರೆಸೊನೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಖಂಡಿತ ನಿಮ್ಮ ಪರ್ಸನ್ ಬರ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಶೀಘ್ರದಲ್ಲಿ ಅವರು ನಿಮ್ಮನ್ನು ಒಂದು ಭೇಟಿ ಮಾಡಿ ಅಥವಾ ನಿಮ್ಮ ಒಂದು ಊರಿಗೆ ಬರ್ತಕ್ಕಂಥ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಇಲ್ಲಿ ನಿರ್ಮಾಣ ಆಗ್ತಿದೆ. ಓಕೆ, ಆ್ಯಂಡ್ ಹೇಳಬೇಕು ಅಂದರೆ, ಸಿ, ನಿಮ್ಮ ವ್ಯಕ್ತಿ ಜೆನ್ಯೂನ್ ಇದ್ದಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ನಿಮಗೆ ಸುಮಾರು ಜನಕ್ಕೆ ಕಾಣಿಸುತ್ತೆ, ರೈಟ್? ಸೊ ಎಸ್, ಚಿಂತೆ ಮಾಡುವ ಅಗತ್ಯ ಇಲ್ಲ, ಯಾಕಂದರೆ ನಿಮ್ಮ ಪರ್ಸನ್ ಜೆನ್ಯೂನ್ ಆಗೇ ಇದ್ದಾರೆ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಅವ್ರಿಗೇನಪ್ಪ ಅಂದರೆ ಒಂದು ಕೆಲಸದ ವಿಚಾರದಲ್ಲೋ, ನಾನು ಹೇಳ್ದಂಗೆ ಅಬ್ರಾಡಲ್ಲಿ ಅಥವಾ ದೂರ ದೇಶದಲ್ಲಿ ಹೋಗಿದ್ದಾರೆ ಇವರು. ಆ್ಯಂಡ್ ಅಲ್ಲಿನ ಒಂದು ಸಿಚುವೇಶನ್ ಯಾವ ಥರ ಇದೆ, ಯಾವ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಸಹ ಮ್ಯಾಟರ್ ಆಗತ್ತೆ, ರೈಟ್? ಸೊ ಅದನ್ನು ಅವರು ನಿಮಗೆ ಹೇಳ್ಕೊಳ್ದೇ ಇರ್ಬೋದು ಅಥವಾ ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿನಲ್ಲಿ ಸಹ ಅವರು ಇಲ್ಲದೇ ಇರ್ಬೋದು. ಬಟ್ that doesn't mean that ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ದೂರ ಮಾಡ್ತಿದ್ದಾರೆ ಅಂತ ಅರ್ಥ ಅಲ್ಲ, ರೈಟ್? ಸೊ ನಿಮಗೆ ಯಾರಿಗೆಲ್ಲ ಓಕೆ ಅವರ ಒಂದು ಬಿಹೇವಿಯರಲ್ಲಿ ಚೇಂಜಸ್ ಬರ್ತಾ ಇದೆ, ಅವರು ಮುಂಚಿನ ಹಾಗೆ ಇಲ್ಲ ಅಥವಾ ನನಗೆ ಟೈಮ್ ಸರಿಯಾಗಿ ಕೊಡ್ತಾ ಇಲ್ಲ, ಆದ್ದರಿಂದ ನಾನು ಬೇಸರ ಆಗ್ತಾ ಇದೆ ಅನ್ನುವರು ಖಂಡಿತವಾಗಿಯೂ ಒಂದು ಸ್ಟೇಬಲ್ ಮೈಂಡ್ಸೆಟ್ಟಿಂದ ಇರಿ. ಅವ್ರು ಬರೋತನಕನೂ ನೀವು ವೆಯ್ಟ್ ಮಾಡಲೇಬೇಕಾಗತ್ತೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ.
ಅಲ್ಲ, ಒಂದು ಮೆಸೇಜ್ ಇದೆ ಒಂದು. ಸೊ ರಿಮೇನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ಏಂಜಲ್ಸ್ ಹೇಳೋ ಪ್ರಕಾರ ನಾನು ಹೇಳ್ದಂಗೆ ಅವ್ರು ಬರೋತನಕನೂ ನೀವು ವೆಯ್ಟ್ ಮಾಡಬೇಕು. ಯಾಕಂದರೆ ದೂರದಲ್ಲಿದ್ದಾಗ ನಮಗೆ ಆ ಒಂದು ಜಡ್ಜ್ಮೆಂಟ್ ಅಂತಕ್ಕಂಥದ್ದು ಸಿಗಲ್ಲ. ಆ್ಯಂಡ್ ನೀವು ಏನೇ ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡು ಓವರ್ ಥಿಂಕಿಂಗ್ ಮಾಡಿಕೊಂಡ್ರು ನಿಮಗೆ ಒಂಥರ ಆ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ ಬಿಟ್ಟರೆ ಸೊ ಅದು ಕಮ್ಮಿ ಆಗಲ್ಲ. ಸೊ ಓವರ್ ಥಿಂಕಿಂಗ್ ನೋ ಅಂತ ಏಂಜಲ್ಸ್ ಹೇಳ್ತಾರೆ. ನೀವು ಓವರ್ ಥಿಂಕಿಂಗ್ ಮಾಡೋ ನೆಸೆಸಿಟಿ ಇಲ್ಲ. ಆ್ಯಂಡ್ ಇಂಪ್ರೂವಿಂಗ್ ಹೆಲ್ತ್ ಬಂದಿರೋದ್ರಿಂದ ನಿಮ್ಮ ಒಂದು ಏನೋ ಹೆಲ್ತ್ ಇಶ್ಯೂಸ್, ನಾನು ಹೇಳಿದೆ ಸ್ವಲ್ಪ ಮಾನಸಿಕವಾಗಿ ಏನು ನೀವು ಇದು ಮಾಡ್ಕೊಂಡಿದ್ದೀರಾ, ಆ ಹೆಲ್ತ್ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ಒಟ್ಟಾರೆ ಹೇಳಬೇಕು ಅಂದರೆ ವೆಯ್ಟಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಯಾಕಂದರೆ ನಿಮ್ಮ ಪರ್ಸನ್ ಬರುವಾಗ ಲೈಕ್ ಏನೋ ಆ ಒಂದು ಸಿಚುವೇಶನ್, ಆ ಒಂದು ಟೈಮ್, ಡಿವೈನ್ ಟೈಮಿಂಗ್ ಅಂತಕ್ಕಂಥದ್ದು ಕೂಡ ಬರಬೇಕಾಗಿದೆ ಈ ಒಂದು ಸಂದರ್ಭಕ್ಕೆ. ಓಕೆ, ಸೊ ಬಟ್ ಎಸ್, ಖಂಡಿತವಾಗಿಯೂ ಅವರು ಬಂದೇ ಬರ್ತಾರೆ. ರೈಟ್, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ನಾನು ಆಶಿಸ್ತೀನಿ. ಸೊ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಸೊ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.